ತಂದೆಯವರು ಎಲ್ಲಿಂದಾದರೂ ಸುಸ್ತಾಗಿ ಮನೆಗೆ ಬರುತ್ತಿದ್ದರು. ಹಾಗೆ ಮೊಟ್ಟ ಮೊದಲು ರೂಢಿಯ ಪ್ರಕಾರ ಅಪ್ಪ ನನ್ನನ್ನು ಕರೆಯುತ್ತಿದ್ದರು. ಮಗಳೇ ವರ್ಷ, ಸ್ವಲ್ಪ ನೀರು ತೆಗೆದುಕೊಂಡು ಬಾ. ವರ್ಷ ಮಗಳೇ ಸ್ವಲ್ಪ ಚಹಾನಾದರೂ ಮಾಡು. ನಾನು ಒಂದು ದಿನವೂ ಅವರು ಹೇಳಿದ್ದಕ್ಕೆ ಸಂತೋಷದಿಂದ ಓಡುತ್ತಾ ಹೋಗಿ ನೀರು ಅಥವಾ ಚಹಾ ತಂದು ಕೊಟ್ಟಿದ್ದೇ ಇಲ್ಲ. ನನ್ನ ಅಪ್ಪನ ಹೆಸರು ಮಹೇಶ್. ಯಾವತ್ತೂ ನಾನು ಅಪ್ಪ ಹೇಳಿದ್ದ ಒಂದು ಕೆಲಸವೂ ಮಾಡುತ್ತಿರಲಿಲ್ಲ. ನಾನು ಯಾವುದಾದರೂ ಒಂದು ನೆಪ ಮಾಡಿ ಕೆಲಸದಿಂದ ತಪ್ಪಿಸಿಕೊಳ್ಳುತ್ತಿದ್ದೆ. ನನ್ನ ಅಮ್ಮ ಶೀತಲಾದೇವಿ, ಇಲ್ಲಾಂದ್ರೆ ನನ್ನ ಅಣ್ಣ ಮನೋಜ್ ತಂದು ಕೊಡ್ತಾ ಇದ್ರು. ಯಾವಾಗ ಹೊಗಳಿಕೆ ತೆಗೆದುಕೊಳ್ಳುವ ಸಮಯ ಬರುತ್ತೋ ಆಗ ನಾನು ಎಲ್ಲರ ಎದುರಿಗೆ ಸಮವಾಗಿ ನಿಂತುಕೊಳ್ಳುತ್ತಿದ್ದೆ ಮತ್ತು ಯಾವುದೇ ವಿಷಯದ ಬಗ್ಗೆ ಮಾತನಾಡುವುದಾಗಲಿ ಯಾವ ರೀತಿ ಮಾಡಿ ಹೇಳುತ್ತಿದ್ದೆನೆಂದರೆ ಅದರ ಎಲ್ಲ ಕ್ರೆಡಿಟ್ ನನಗೇ ಸಿಗಬೇಕು. ಇದೇ ತರಹ ಮನೆಯಲ್ಲಿ ಹಬ್ಬ ಅಥವಾ ಯಾವುದೇ ಕಾರ್ಯಕ್ರಮವಿದ್ದರೂ ಸಹ ನನ್ನ ಅಣ್ಣನಿಗಿಂತ ತುಂಬ ಬೆಲೆ ಬಾಳುವ ವಸ್ತುಗಳನ್ನು ನಾನೇ ತೆಗೆದುಕೊಳ್ಳುತ್ತಿದ್ದೆ ಮತ್ತು ಅಣ್ಣ ಒಂದು ಜೊತೆ ವಸ್ತ್ರ ಖರೀದಿ ಮಾಡಿದರೆ ನಾನು 2-3 ಜೊತೆ ವಸ್ತ್ರ ಖರೀದಿ ಮಾಡುತ್ತಿದ್ದೆ. ನಮ್ಮ ಅಪ್ಪ ಅಮ್ಮ ನಮ್ಮ ಜೀವನದ ಪರಿಸ್ಥಿತಿಯ ಬಗ್ಗೆ ಅಥವಾ ನಮ್ಮ ಮನೆಯ ಪರಿಸ್ಥಿತಿ ಬಗ್ಗೆ ಹೇಳಿದರೂ ಅದರಿಂದ ನನ್ನ ಮೇಲೆ ಯಾವುದೇ ಪರಿಣಾಮ ಬೀರುತ್ತಿರಲಿಲ್ಲ. ನಾನು ಹೇಗಾದರೂ ಅತ್ತು ಕರೆದು ಇಲ್ಲ ಚೀರುತ್ತಾ ನನ್ನ ಇಷ್ಟವನ್ನು ಪೂರೈಸಿಕೊಳ್ಳುತ್ತಿದ್ದೆ. ಕೊನೆಯಲ್ಲಿ ಸೋತು ಹೋಗಿ ಅಪ್ಪ ಮತ್ತು ಅಮ್ಮ ನನ್ನ ಆಸೆಯನ್ನು ಪೂರೈಸುತ್ತಿದ್ದರು. ಇದರ ಅರ್ಥ ಇಷ್ಟೇ, ನನಗೆ ನನ್ನ ಖುಷಿಯ ಹೊರತು ಬೇರೆ ಏನೂ ಕಾಣುತ್ತಿರಲಿಲ್ಲ. ನನ್ನ ತಂದೆ ತಾಯಿ ಸುಖ ದುಃಖದ ಬಗ್ಗೆ ನಾನು ಚಿಂತಿಸುತ್ತಿರಲಿಲ್ಲ. ಅಪ್ಪ ಅಮ್ಮ ಕೂಡ ನನಗೆ ಏನು ಹೇಳುತ್ತಿರಲಿಲ್ಲ. ಹಾಗೆಯೇ ಅಣ್ಣ ಕೂಡ ನಾನು ತಂಗಿ ಎಂದು ಸುಮ್ಮನಾಗುತ್ತಿದ್ದ. ಆದರೆ ಅಪ್ಪ ಎಲ್ಲವನ್ನು ನೋಡುತ್ತಿದ್ದರು. ಅವರಿಗೆ ಎಲ್ಲ ಗೊತ್ತಾಗ್ತಾ ಇತ್ತು. ಇದು ತಪ್ಪು ಎಂದು ಅಪ್ಪ ನನಗೆ ತಿಳಿ ಹೇಳಲು ಪ್ರಯತ್ನಿಸಿದರು. ಆದರೆ ನಾನು ತುಂಬ ಸಿಟ್ಟು ಮಾಡಿಕೊಂಡು ಊಟ ನೀರು ಎಲ್ಲವನ್ನು ಬಿಡುತ್ತಿದ್ದೆ ಮತ್ತು ನನ್ನ ಅಪ್ಪ ಅಥವಾ ಬೇರೆ ಯಾರಾದರೂ ನನಗೆ ತಿಳಿಸಿ ಹೇಳಲು ಪ್ರಯತ್ನಿಸಿದರೆ ಅಥವಾ ಜೋರು ಮಾಡಿದರೆ ನಾನು ನನ್ನನ್ನು ಕ್ಷಮಿಸಿ ಎಂದು ಸಹ ಹೇಳುತ್ತಿರಲಿಲ್ಲ. ಅದಕ್ಕಾಗಿ ನನ್ನನ್ನು ಮತ್ತು ನನ್ನ ಸಿಟ್ಟನ್ನು ಕಾಲವೇ ಸರಿ ಮಾಡುತ್ತೆ ಅಂತ ಬಿಟ್ಟು ಬಿಟ್ಟಿದ್ದರು. ಈಗ ನನ್ನ ಮತ್ತು ಮನೋಜ್ ಇಬ್ಬರ ಮದುವೆಯಾಗಿತ್ತು. ಅಪ್ಪ ಅವರ ಯೋಗ್ಯತೆಗೆ ತಕ್ಕಂತೆ ಮದುವೆ ಮಾಡಿದರು. ನನ್ನ ಮದುವೆಗೆ ಅಪ್ಪ ತನ್ನ ಪಿತ್ರಾರ್ಜಿತ ಆಸ್ತಿಯನ್ನು ಮಾರಾಟ ಮಾಡಿದ್ದರು. ಯಾಕೆಂದರೆ ಅವರ ಅಳಿಯ ಸರ್ಕಾರಿ ನೌಕರಿಯಲ್ಲಿದ್ದ. ಅಷ್ಟೇ ಅಲ್ಲದೆ ಅವರು ಶ್ರೀಮಂತ ಕುಟುಂಬದವರಾಗಿದ್ದರು. ಅದಕ್ಕಾಗಿ ನಾನು ಮದುವೆಗೆ ಮುಂಚೆ ಅಪ್ಪ ಅಮ್ಮನಿಗೆ ಮತ್ತು ಅಣ್ಣನಿಗೆ ಹೇಳಿದ್ದೆ, ನೀವು ವಧು ದಕ್ಷಿಣೆಯಾಗಿ ಏನು ಕೊಡುತ್ತಿದ್ದೀರೋ ಅದು ಗಂಡಿನ ಕಡೆಯವರ ಯೋಗ್ಯತೆಗೆ ತಕ್ಕಂತೆ ಇರಲಿ, ಇಲ್ಲದಿದ್ದರೆ ಎಲ್ಲರ ಮುಂದೆ ನನಗೆ ಶೇಮ್ ಆಗುತ್ತೆ. ಅಪ್ಪನೂ ಸಹ ಮಗಳ ಮನಸ್ಸಿಗೆ ನೋವಾಗದಂತೆ ಬಹಳಷ್ಟು ಹಣವನ್ನು ವರದಕ್ಷಿಣೆ ರೂಪದಲ್ಲಿ ಕೊಟ್ಟರು. ಸಮಯ ಕಳೆಯುತ್ತಿದ್ದ ಹಾಗೆ ಸಾಲ ಕೊಟ್ಟವರು ಸಾಲಿನಲ್ಲಿ ಬರಲು ಶುರು ಮಾಡಿದರು. ಅಪ್ಪನಿಗೆ ಇದನ್ನು ನೋಡಿ ಬಹಳ ಶಾಕ್ ಆಯಿತು. ಅದೇ ಶಾಕ್ನಿಂದ ಅವರಿಗೆ ಹಾರ್ಟ್ ಅಟ್ಯಾಕ್ ಆಯಿತು. ಹಾರ್ಟ್ ಅಟ್ಯಾಕ್ನಿಂದ ಅವರು ಅದೇ ಸಮಯದಲ್ಲಿ ಈ ಪ್ರಪಂಚವನ್ನು ಬಿಟ್ಟು ಹೋದರು. ಈಗ ಅಣ್ಣ, ಅತ್ತಿಗೆ ಮತ್ತು ಅಮ್ಮ ಅವರಿಗೆ ಏನು ಮಾಡಬೇಕೆಂದು ಗೊತ್ತಾಗದೆ ಅವರು ಹಳೆಯ ಕಾಲದಿಂದಲೂ ಉಳಿದುಕೊಂಡು ಬಂದ ದೊಡ್ಡ ಮಹಲಿನಂಥ ಮನೆಯನ್ನು ಸಹ ಮಾರಾಟ ಮಾಡಿದರು ಮತ್ತು ಎಲ್ಲರ ಸಾಲವನ್ನು ತೀರಿಸಿದರು ಮತ್ತು ಚಿಕ್ಕ ಮನೆಯನ್ನು ಕೊಂಡುಕೊಂಡು ಅದರಲ್ಲಿ ಉಳಿಯತೊಡಗಿದರು.
ಈಗ ನಾನು ಅಮ್ಮನ ಮನೆಗೆ ಹೆಚ್ಚಾಗಿ ಹೋಗುತ್ತಿರಲಿಲ್ಲ. ಯಾಕೆಂದರೆ ನಾನು ಈಗ ಶ್ರೀಮಂತರ ಮನೆಯ ಸೊಸೆಯಾಗಿದ್ದೆ ಮತ್ತು ನನ್ನ ತವರು ಮನೆಯವರು ಬಹಳ ಬಡವರಾಗಿದ್ದರು. ಸೌಮ್ಯ ಅತ್ತಿಗೆ ಎಲ್ಲಿಯವರೆಗೆ ಫೋನ್ ಮಾಡುತ್ತಿರಲಿಲ್ಲವೋ ಅಲ್ಲಿಯವರೆಗೆ ನಾನು ತವರು ಮನೆಗೆ ಹೋಗುತ್ತಿರಲಿಲ್ಲ. ಈಗ ಅಣ್ಣನ ಮಕ್ಕಳು ಮತ್ತು ನನ್ನ ಮಕ್ಕಳು ಸಹ ದೊಡ್ಡವರಾಗಿದ್ದರು. ನನಗೆ ಒಳ್ಳೆಯ ನೆಪ ಸಿಕ್ಕಿತ್ತು. ಮಕ್ಕಳಿಗೆ ಸ್ಕೂಲ್ ಇದೆ, ತವರು ಮನೆಗೆ ಬರಲು ಆಗೋಲ್ಲ ಎನ್ನುತ್ತಿದ್ದೆ. ನಾನು ರಕ್ಷಾಬಂಧನಕ್ಕೆ ಮತ್ತು ಬೇಸಿಗೆ ರಜೆಯಲ್ಲಿ ಮಾತ್ರ ತವರು ಮನೆಗೆ ಬರುತ್ತಿದ್ದೆ. ಆದರೆ ಈ ಸಲ ರಜೆ ಮುಗಿಯುತ್ತಾ ಬಂದಿತ್ತು. ಆದರೂ ನಾನು ತವರು ಮನೆಗೆ ಹೋಗಿರಲಿಲ್ಲ. ಒಂದು ದಿನ ಸೌಮ್ಯ ಅಮ್ಮನ ಹತ್ತಿರ ಹೇಳುತ್ತಿದ್ದಳು, ಅಮ್ಮ, ಬೇಸಿಗೆ ರಜೆ ಮುಗಿಯುವುದಕ್ಕೆ ಸ್ವಲ್ಪ ದಿನ ಇದೆ. ನೀವು ಒಂದು ಕೆಲಸ ಮಾಡಿ, ವರ್ಷ ಅಕ್ಕನಿಗೆ ಫೋನ್ ಮಾಡಿ ಇಲ್ಲಿ ಕರೆಯಿರಿ. ಯಾಕೆಂದರೆ ಒಂದು ಸಾರಿ ಹುಡುಗರ ಸ್ಕೂಲ್ ಸ್ಟಾರ್ಟ್ ಆದರೆ ಅವಳು ಮತ್ತೆ ಇಲ್ಲಿ ಬರಲ್ಲ. ಈಗ ಹುಡುಗರಿಗೆ ರಜೆ ಇದೆ, ಅವಳು ಇಲ್ಲಿ ಉಳಿಯಬಹುದು. ನಾನು ಅವಳಿಗೆ ಅಂತ ರೂಮ್ ರೆಡಿ ಮಾಡುತ್ತೇನೆ ಮತ್ತು ನಾನು ಅವಳ ಮಕ್ಕಳಿಗೆ ಬಟ್ಟೆ, ತಿಂಡಿ ತಿನಿಸು ತರುತ್ತೇನೆ. ಅತ್ತೆ, ಈ ತಿಂಗಳಲ್ಲಿ ಖರ್ಚು ಜಾಸ್ತಿಯಾಗಿದೆ. ಇದಕ್ಕಾಗಿ ನಾವು ಮಕ್ಕಳಿಗೆ ಅಂತ ಕೇವಲ ಬಟ್ಟೆಯನ್ನು ಮಾತ್ರ ಖರೀದಿಸಬಹುದು. ಅದು ಬಿಟ್ಟು ಬೇರೆ ಏನೂ ಶಾಪಿಂಗ್ ಮಾಡಲು ಸಾಧ್ಯವಿಲ್ಲ. ಯಾಕೆಂದರೆ ಹಣ ಕಡಿಮೆಯಾಗಬಹುದು. ಆಗ ಅಮ್ಮ ಹೇಳಿದಳು, ಹೌದು ಸೌಮ್ಯ, ಸರಿಯಾದ ಮಾತು ಹೇಳಿದೆ. ಈ ತಿಂಗಳಲ್ಲಿ ಬಹಳಷ್ಟು ಹಣ ಖರ್ಚಾಗಿದೆ. ನೀನು ಬೇಡವೆಂದು ಹೇಳಿದರೂ ನಾನು 15 ದಿನಕ್ಕೋಸ್ಕರ ನನ್ನ ಗೆಳತಿಯ ಜೊತೆ ಮದುವೆಗೆ ಹೊರಟು ಹೋದೆ. ಅವಳಾದರೂ ಏನು ಮಾಡುತ್ತಿದ್ದಳು? ಪಾಪ ಒಂಟಿ ಹೆಂಗಸು. ಅವಳ ಮಗನ ಮದುವೆ ಇತ್ತು. ಅದಕ್ಕಾಗಿ ಅವಳು ನನ್ನನ್ನು ಕರೆದುಕೊಂಡು ಹೋದಳು. ಆದರೆ ಮದುವೆ ಮನೆಯಿಂದ ಬರುತ್ತಿದ್ದ ಹಾಗೆ ನನಗೆ ಆರೋಗ್ಯ ಕೆಟ್ಟಿತ್ತು. ಇಲ್ಲಿಯವರೆಗೂ ಸರಿಯಾಗಿಲ್ಲ. ಅದಕ್ಕಾಗಿ ಇಷ್ಟೆಲ್ಲ ಹಣ ಖರ್ಚಾಯಿತು. ನನ್ನ ಆರೋಗ್ಯ ಕೆಟ್ಟು ಇಷ್ಟು ದಿನವಾದರೂ ವರ್ಷ ನನ್ನನ್ನು ನೋಡಲು ಬಂದಿಲ್ಲ. ಆಗ ಸೌಮ್ಯ ಹೇಳಿದಳು, ಹಾಗೆ ಹೇಳಬೇಡಿ ಅಮ್ಮ, ನಿಮಗೋಸ್ಕರ ಖರ್ಚಾಗಿಲ್ಲ. ಯಾರಿಗೇ ಆಗಲಿ ಹುಷಾರಿಲ್ಲವೆಂದರೆ ಖರ್ಚಂತೂ ಆಗೇ ಆಗುತ್ತೆ. ನೀವೇನು ಸುಮ್ಮನೆ ಹುಷಾರು ತಪ್ಪಿದ್ದೀರಾ ಎಂದಳು. ಆಗ ಅಮ್ಮ ಸೌಮ್ಯಗೆ ಹೇಳಿದಳು, ನೀನು ವರ್ಷಳಿಗೋಸ್ಕರ ಜಾಸ್ತಿ ಖರ್ಚು ಮಾಡಬೇಡ. ಮನೆಯಲ್ಲಿ ಇರುವ ಯಾವುದಾದರೂ ಒಂದು ಸೀರೆಯನ್ನು ಅವಳಿಗೆ ಕೊಡೋಣ. ಇಲ್ಲ ಅತ್ತೆ, ಇದು ತಪ್ಪು, ಹೀಗೆ ಮಾಡುವುದು ಬೇಡ. ಒಂದು ಸಾರಿಯನ್ನು ತರೋಣ. ಈ ತಿಂಗಳಲ್ಲಿ ಸ್ವಲ್ಪ ಹೆಚ್ಚು ಖರ್ಚಾಯಿತು, ಪರವಾಗಿಲ್ಲ. ಮುಂದಿನ ತಿಂಗಳು ಕಡಿಮೆ ಖರ್ಚು ಮಾಡಿದರಾಯಿತು ಮತ್ತು ಹಣವನ್ನು ಉಳಿಸೋಣ. ನೀವು ಟೆನ್ಷನ್ ತೆಗೆದುಕೊಳ್ಳಬೇಡಿ. ನೀವು ಈಗ ರೆಸ್ಟ್ ತೆಗೆದುಕೊಳ್ಳಿ. ಆದಷ್ಟು ಬೇಗ ಈ ಕಾಯಿಲೆಯಿಂದ ಹೊರಗೆ ಬನ್ನಿ ಎಂದು ಹೇಳಿ ಸೌಮ್ಯ ಕೆಲಸಕ್ಕೆ ಹೊರಟು ಹೋದಳು. ಅಮ್ಮ ಮನಸ್ಸಿನಲ್ಲಿ ಯೋಚಿಸತೊಡಗಿದರು, ಎಷ್ಟು ಬುದ್ಧಿವಂತಳು ನನ್ನ ಸೊಸೆ. ನನ್ನ ಮಗಳು ವರ್ಷ ಸೌಮ್ಯಳ ಥರ ಇದ್ದರೆ ಎಷ್ಟು ಚೆನ್ನಾಗಿರುತ್ತಿತ್ತು. ತವರು ಮನೆಗೆ ಬಂದರೆ ಒಂದಲ್ಲ ಒಂದು ಬೇಡುತ್ತಲೇ ಇರುತ್ತಾಳೆ ಎಂದು ಅಂದುಕೊಂಡಳು. ಆಗ ಮನೋಜ್ ಮನೆಗೆ ಬಂದು ಅಮ್ಮನ ಹತ್ತಿರ ಕೇಳುತ್ತಾನೆ, ಅಮ್ಮ, ಬೇಸಿಗೆ ರಜೆಯಲ್ಲಿ ವರ್ಷ ಯಾಕೆ ಬಂದಿಲ್ಲ? ಈ ಸಲ ಏನಾದರೂ ಆಗಿದೆಯಾ? ಅವಳಿಗೆ ಸಿಟ್ಟು ಬಂದಿಲ್ಲ ತಾನೇ? ಸೌಮ್ಯ ಕೇಳಿಲ್ಲಿ, ವರ್ಷ ನನ್ನ ಹತ್ತಿರ ಹೇಳುತ್ತಿದ್ದಳು, ಈ ಸಾರಿ ಅತ್ತಿಗೆ ನನಗೆ ಕರೆದಿಲ್ಲ, ಅದಕ್ಕೆ ನಾನು ಬಂದಿಲ್ಲ ಎಂದು. ಆಗ ಸೌಮ್ಯ, ಸರಿ, ನಾನು ಮೊದಲು ಅಡುಗೆ ಮಾಡುತ್ತೇನೆ, ನಂತರ ಆರಾಮಾಗಿ ಫೋನ್ ಮಾಡುತ್ತೇನೆ ಎಂದಳು. ಅಡುಗೆ ಮಾಡಿ ಆದ ಮೇಲೆ ಸೌಮ್ಯ ಫೋನ್ ಮಾಡಿದಳು ಮತ್ತು ಹೇಳಿದಳು, ಬೇಸಿಗೆ ರಜೆ ಮುಗಿಯುತ್ತಾ ಬಂತು, ಅದಕ್ಕೂ ಮೊದಲು ನೀವು ಒಂದು ಸಾರಿ ಬಂದು ಹೋಗಿ ಎಂದಳು. ಆಗ ನಾನು ಅತ್ತಿಗೆಗೆ ಹೇಳಿದೆ, ಅಮ್ಮ ಇಲ್ಲ ಅಂದರೆ ಅಣ್ಣ ಹೇಳಿರಬೇಕು ಫೋನ್ ಮಾಡಿ ವರ್ಷಳನ್ನು ಕರಿ ಅಂತ, ಅದಕ್ಕೆ ಫೋನ್ ಮಾಡುತ್ತಿರಬೇಕು. ನಿನ್ನ ಮನಸ್ಸಿನಲ್ಲೇನೂ ಬಂದಿರಲ್ಲ ನನ್ನನ್ನು ಕರಿಬೇಕು ಅಂತ ಅಲ್ವಾ ಎಂದು ಹೇಳಿದೆ.
ನಾನು ಇಷ್ಟೆಲ್ಲ ಹೇಳುತ್ತಿದ್ದರೂ ಸೌಮ್ಯ ನನ್ನೊಂದಿಗೆ ಪ್ರೀತಿಯಿಂದಲೇ ಮಾತನಾಡುತ್ತಿದ್ದಳು. ಆದರೆ ನಾನು ಸೌಮ್ಯಳ ಜೊತೆ ಸಿಟ್ಟಿನಲ್ಲೇ ಮಾತನಾಡುತ್ತಿದ್ದೆ. ಸೌಮ್ಯ ನನ್ನ ಮಾತನ್ನು ನೆಗ್ಲೆಕ್ಟ್ ಮಾಡುತ್ತಾ ಈ ಕಿವಿಯಿಂದ ಕೇಳಿ ಇನ್ನೊಂದು ಕಿವಿಯಿಂದ ಹೊರಗೆ ಹಾಕುತ್ತಿದ್ದಳು. 2 ದಿನದ ನಂತರ ನಾನು ನನ್ನ ಮಕ್ಕಳನ್ನು ಕರೆದುಕೊಂಡು ತವರು ಮನೆಗೆ ಬಂದೆ. ನಾನು ತಲುಪುತ್ತಿದ್ದಂತೆ ಸೌಮ್ಯಳ ಮಕ್ಕಳು ವರ್ಷ ಅತ್ತೆ ಬಂದ್ಲು, ವರ್ಷ ಅತ್ತೆ ಬಂದ್ಲು ಎಂದು ನನ್ನನ್ನು ಗಟ್ಟಿಯಾಗಿ ಹಿಡಿದುಕೊಂಡರು. ಅಷ್ಟರಲ್ಲಿ ಅಮ್ಮ ನನಗೆ ನಿಧಾನವಾಗಿ ಹೇಳಿದಳು, ವರ್ಷ, ನೀನು ಈ ಸಾರಿಯೂ ಮಕ್ಕಳಿಗೆ ಏನೂ ತಂದಿಲ್ಲವೇ ಮಗ ಎಂದಳು. ಮಗ, ಒಂದು ಪ್ಯಾಕೆಟ್ ಬಿಸ್ಕೆಟ್ ಆದರೂ ತರಬೇಕಿತ್ತು. ಆಗ ನಾನು ಹೇಳಿದೆ, ನಿನ್ನ ಅಳಿಯಂದಿರು ಬಹಳ ಸ್ವೀಟ್ ತಂದಿದ್ದರು, ಆದರೆ ಬರುವಾಗ ನಾನು ತರುವುದನ್ನೇ ಮರೆತೆ. ಆಗ ಅಮ್ಮ ಹೇಳಿದಳು, ಹೀಗೆ ಆದರೆ ಹೇಗೆ ಮಗ, ನೀನು ಪ್ರತಿ ಸಲ ಬರುವಾಗ ಯಾವುದಾದರೂ ಒಂದು ನೆಪವನ್ನು ಮಾತ್ರ ತೆಗೆದುಕೊಂಡು ಬರುತ್ತೀಯ, ಒಂದು ಪ್ಯಾಕ್ ಚಾಕ್ಲೇಟ್ ಆದರೂ ತರಬಹುದಿತ್ತಲ್ಲ. ಹೀಗೆ ಖಾಲಿ ಕೈಲಿ ಬರುವುದು ಚೆನ್ನಾಗಿರಲ್ಲ. ಮಕ್ಕಳು ಅತ್ತೆ ಅತ್ತೆ ಎಂದು ಪ್ರೀತಿಯಿಂದ ನಿನ್ನ ಹತ್ತಿರ ಬರ್ತಾರೆ. ಅವರ ಕೈಲಿ ಏನಾದರೂ ಒಂದು ಕೊಟ್ಟಿದ್ದರೆ ಪಾಪ ಎಷ್ಟು ಸಂತೋಷ ಪಡುತ್ತಿದ್ದರು. ಅದಕ್ಕೆ ನಾನು, ಸರಿ ಅಮ್ಮ, ಮುಂದಿನ ಸಾರಿ ಬರುವಾಗ ಏನಾದರೂ ಒಂದು ತರುತ್ತೇನೆ, ನೀವು ಜಾಸ್ತಿ ಟೆನ್ಷನ್ ಮಾಡ್ಕೋಬೇಡಿ, ನಾನು ನಾಳೆ ಮಾರ್ಕೆಟ್ಗೆ ಹೋಗಿ ಏನಾದರೂ ತಂದು ಕೊಡುತ್ತೇನೆ. ಹೀಗೆ ಹೇಳಿ ನಾನು ಅಮ್ಮನ ಬಾಯಿ ಮುಚ್ಚಿಸಿದೆ. ಮತ್ತು ನಾನು ಅಮ್ಮನ ಕಡೆ ಸ್ವಲ್ಪ ಸಿಟ್ಟಿನಲ್ಲಿಯೇ ನೋಡಿದೆ. ಇಷ್ಟರಲ್ಲಿ ಸೌಮ್ಯ ಹೇಳಿದಳು, ಅತ್ತೆ, ವರ್ಷ ಅಕ್ಕ ಮಕ್ಕಳಿಗೆ ಏನೂ ತರದೇ ಇದ್ದುದೇ ಒಳ್ಳೆಯದಾಯಿತು. ಯಾಕೆಂದರೆ ಇವತ್ತಿನ ದಿನಗಳಲ್ಲಿ ಮಾರ್ಕೆಟ್ನಲ್ಲಿ ಚಾಕ್ಲೇಟ್ ಮತ್ತು ಸ್ವೀಟ್ಸ್ ಸರಿ ಇರಲ್ಲ, ಎಲ್ಲ ಡೂಪ್ಲಿಕೇಟ್ ಸಿಗ್ತಾ ಇದೆ. ಹೀಗೆ ಇದ್ದಾಗ ಮಕ್ಕಳ ಆರೋಗ್ಯವೇ ಕೆಡುತ್ತೆ. ಅಕ್ಕ, ನೀವು ಮಮ್ಮಿ ಹತ್ರ ಮಾತನಾಡುತ್ತಾ ಇರಿ, ನಾನು ಅಲ್ಲಿಯವರೆಗೆ ನಿಮಗೆ ಬಿಸಿ ಬಿಸಿಯಾದ ಚಹಾ ಮಾಡಿ ತರುತ್ತೇನೆ. ಹೀಗೆ ಹೇಳಿ ಸೌಮ್ಯ ಕಿಚನ್ ರೂಮಿಗೆ ಹೋದಳು. ಸೌಮ್ಯ ಕಿಚನ್ ರೂಮಿಗೆ ಹೋಗುತ್ತಿದ್ದಂತೆ ಅಮ್ಮ ನನಗೆ ಹೇಳಿದಳು, ನೀನು ಹೇಗೆ ಹೀಗೆ ಆಗಿ ಹೋದೆ? ನಿನ್ನ ಅತ್ತಿಗೆ ನೋಡು, ನೀವುಗಳು ಬರುವ ಮೊದಲೇ ಅವಳು ಅಲ್ಲಿಂದ ಇಲ್ಲಿಂದ ಹಣ ಸೇರಿಸಿ ನಿಮ್ಮಗಳಿಗೆ ತಿನ್ನಲು ಕುಡಿಯಲು ಸಾಮಾನುಗಳನ್ನು ತಂದು ಇಟ್ಟಿದ್ದಾಳೆ. ಮತ್ತು ನೀನು ಯಾವಾಗಲೂ ಖಾಲಿ ಕೈಯಲ್ಲೇ ನಿನ್ನ ಅಮ್ಮನ ಮನೆಗೆ ಬರುತ್ತೀಯಾ ಎಂದು ಹೇಳಿದರು. ಇದನ್ನು ಕೇಳಿ ನನಗೆ ತಡೆದುಕೊಳ್ಳಲಾಗದಷ್ಟು ಸಿಟ್ಟು ಬಂತು. ಅದಕ್ಕೆ ನಾನು ಅಮ್ಮನಿಗೆ ಹೇಳಿದೆ, ಅಮ್ಮ, ನನಗೆ ಅನಿಸುತ್ತೆ ನೀನು ನನ್ನ ಸ್ವಂತ ತಾಯಿ ಅಲ್ಲ ಅಂತ, ಯಾಕೆಂದರೆ ನೀನು ಯಾವಾಗಲೂ ನಿನ್ನ ಸೊಸೆಯನ್ನು ಹೊಗಳುವುದರಲ್ಲೇ ಇರುತ್ತೀಯ ಎಂದೆ. ಅದಕ್ಕೆ ಅಮ್ಮ ಹೇಳಿದಳು, ವರ್ಷ, ತೊಂದರೆ ಸೊಸೆಯಾಗಲಿ ಅಥವಾ ಮಗಳಿಗಾಗಲಿ ಹೇಳುವ ಕೆಲಸ ನನ್ನದಾಗೇ ಇರುತ್ತೆ. ಸರಿ, ಅದೆಲ್ಲ ಬಿಟ್ಟು ಬಿಡು, 4-5 ದಿನ ಉಳಿಯಲು ಬಂದಿದ್ದೀಯಾ, ಸಂತೋಷವಾಗಿ ಇದ್ದು ಹೋಗು. ಅಷ್ಟರಲ್ಲಿ ಸೌಮ್ಯ ಚಹಾ ತಿಂಡಿ ತೆಗೆದುಕೊಂಡು ಬಂದಳು. ಆಗ ನಾನು ಅವಳನ್ನು ಸೂಕ್ಷ್ಮವಾಗಿ ಗಮನಿಸಿದೆ. ಅವಳ ಕಿವಿಯಲ್ಲಿ ಚಿನ್ನದ ರಿಂಗ್ ಇತ್ತು. ಇದನ್ನು ನೋಡಿ ನಾನು ಸೌಮ್ಯಗೆ ಹೇಳಿದೆ, ನೀವು ಯಾವಾಗಿನಿಂದ ಶುರು ಮಾಡಿದ್ದೀರಾ ಅತ್ತಿಗೆ ಕಿವಿಗೆ ಇಷ್ಟು ದೊಡ್ಡ ರಿಂಗ್ ಹಾಕಲು? ಇತ್ತೀಚೆಗೆ ಮನೋಜ್ ಬಹಳ ಗಳಿಸುತ್ತಾ ಇದ್ದಾನೆ ಅಂತ ಅನಿಸುತ್ತೆ. ತನ್ನ ಹೆಂಡತಿಗೆ ಚಿನ್ನ ಖರೀದಿಸಲು ಹಣ ಇದೆ, ಆದರೆ ನನಗೆ ಕೊಡಲು ಹಣ ಇಲ್ಲ. ಅದಕ್ಕೆ ಸೌಮ್ಯ ಹೇಳಿದಳು, ನನ್ನ ಅಣ್ಣನ ಮಗನ ಮುಂಜಿ ಇತ್ತು, ಅಲ್ಲಿ ನಾವೆಲ್ಲರೂ ಹೋಗಿದ್ದೆವು. ಅದೇ ಸಮಯದಲ್ಲಿ ನನ್ನ ಅಣ್ಣ ನನಗೆ ಈ ಚಿನ್ನದ ರಿಂಗ್ ಕೊಟ್ಟಿದ್ದಾರೆ ಎಂದಳು. ಅದಕ್ಕೆ ನಾನು, ನೋಡು ಸೌಮ್ಯ, ನೀನು ಪ್ರತಿ ಸಲ ನನಗೆ ಸಾರಿ ಉಡಿಸಿ ಕಳಿಸುತ್ತೀಯ ಎಂದೆ. ಅದಕ್ಕೆ ಸೌಮ್ಯ ಏನು ಮಾತನಾಡದೆ ಅಲ್ಲಿಂದ ಹೊರಟು ಹೋದಳು. ಆಗ ಅಲ್ಲೇ ಪಕ್ಕದಲ್ಲಿ ನಿಂತಿದ್ದ ಅಮ್ಮ ಹೇಳಿದಳು, ನೀನು ಯಾವಾಗಲೂ ತೆಗೆದುಕೊಂಡು ಹೋಗುವುದರ ಬಗ್ಗೆ ಮಾತನಾಡುತ್ತೀಯ, ಕೊಡುವುದರ ಬಗ್ಗೆ ಮಾತೇ ಆಡಲ್ಲ. ನಿನಗೆ ಗೊತ್ತಾ ನಿನ್ನ ಅಣ್ಣ ಮತ್ತು ನಿನ್ನ ಅತ್ತಿಗೆಗೆ ಅವರು ಏನೇನು ಕೊಟ್ಟಿದ್ದಾರೆ ಅಂತ? ನಿನ್ನ ಅಣ್ಣ ಮತ್ತು ಅತ್ತಿಗೆಗೆ ಅವರು ಕೊಟ್ಟಿದ್ದಷ್ಟೇ ಅಲ್ಲ, ಇವರು ಸಹ ಅವರಿಗೆ ಕೊಟ್ಟಿದ್ದಾರೆ. ಸಂಬಂಧಗಳು ಒಂದೇ ಕಡೆಯಿಂದ ನಿಭಾಯಿಸಲು ಆಗೋಲ್ಲ, ಅದು ಎರಡು ಕಡೆಯಿಂದಲೂ ನಿಭಾಯಿಸಬೇಕು. ನೀನು ಯಾರಿಂದಲಾದರೂ ಯಾವಾಗಲಾದರೂ ತೆಗೆದುಕೊಳ್ಳುವುದಷ್ಟೇ ಮಾಡಬಾರದು, ಬದಲಿಗೆ ಅವರಿಗೂ ಏನಾದರೂ ಕೊಡಬೇಕು ಎಂದರು. ಮಾರನೇ ದಿನ ನಾನು ಮಾತು ಮಾತಿನಲ್ಲಿ ಸೌಮ್ಯಾಳಿಗೆ ಹೇಳಿದೆ, ಅತ್ತಿಗೆ ನಾವು ಉಳಿದುಕೊಳ್ಳಲು ಯಾವಾಗಲೂ ಈ ಚಿಕ್ಕ ರೂಮ್ ಯಾಕೆ ಕೊಡುತ್ತೀರಾ? ಮಮ್ಮಿಯ ರೂಮ್ ನೋಡಿ ಎಷ್ಟು ದೊಡ್ಡದಾಗಿದೆ. ನನಗೆ ಆ ಬೆಡ್ರೂಮ್ ಇಷ್ಟ ಆಗುತ್ತೆ. ಅದಕ್ಕೆ ನೀವು ಒಂದು ಕೆಲಸ ಮಾಡಿ, ನನ್ನ ಸಾಮಾನುಗಳನ್ನೆಲ್ಲ ಅಮ್ಮನ ರೂಮಿಗೆ ಶಿಫ್ಟ್ ಮಾಡಿ, ಅಮ್ಮನ ಸಾಮಾನುಗಳನ್ನೆಲ್ಲ ಈ ರೂಮಿಗೆ ಶಿಫ್ಟ್ ಮಾಡಿ ಎಂದು ಹೇಳಿದೆ. ಅದಕ್ಕೆ ಸೌಮ್ಯ ಅತ್ತಿಗೆ ಹೇಳಿದಳು, ಅಕ್ಕ ನೀವು 2-3 ದಿನಕ್ಕೋಸ್ಕರ ಬಂದಿದ್ದೀರಾ, ಆ 2-3 ದಿನಕ್ಕೋಸ್ಕರ ಸಾಮಾನುಗಳನ್ನು ಅಲ್ಲಿ ಇಲ್ಲಿ ಮಾಡೋದು ಯಾಕೆ? ಹಾಗೆ ನೋಡಿದರೆ ಈ ಚಿಕ್ಕ ರೂಮ್ ನಿನ್ನದೇ ಆಗಿತ್ತು. ನಿನ್ನ ಹಳೆಯ ನೆನಪು ಪುನಃ ನೆನಪಿಗೆ ಬರುತ್ತೆ. ನೀನು ಇನ್ನೊಂದು ಸಾರಿ ಬರುತ್ತೀಯಲ್ಲ, ಆವಾಗ ನಾನು ನಿನಗೆ ಅತ್ತೆ ರೂಮನ್ನು ಖಾಲಿ ಮಾಡಿ ಕೊಡುತ್ತೇನೆ ಎಂದಳು. ಸೌಮ್ಯ ಮತ್ತು ನಾನು ಮಾತನಾಡುತ್ತಿದ್ದಾಗ ಅದೇ ಸಮಯಕ್ಕೆ ಅಮ್ಮ ಅಲ್ಲಿಗೆ ಬಂದಳು. ಅವಳೆಂದಳು, ವರ್ಷ, 2-3 ದಿನಕ್ಕೋಸ್ಕರ ನೀನು ಯಾಕೆ ಸೌಮ್ಯಾಳಿಗೆ ತೊಂದರೆ ಕೊಡ್ತೀಯಾ ಎಂದಳು. ಆಗ ಸೌಮ್ಯ ಅತ್ತಿಗೆ ಅಲ್ಲಿಂದ ಹೊರಟು ಹೋದರು. ಆಗ ನಾನು ಅಮ್ಮನಿಗೆ ಹೇಳಿದೆ, ನಾನು ಈ ಸಾರಿ ಗಂಡನ ಮನೆಗೆ ಹೋಗುವಾಗ ಕೇವಲ ಸಾರಿ ಅಥವಾ ಡ್ರೆಸ್ ತೆಗೆದುಕೊಂಡು ಹೋಗಲ್ಲ. ಯಾಕೆಂದರೆ ನನಗೆ ಅಲ್ಲಿ ನನ್ನ ಅತ್ತೆ ನಿನ್ನ ತವರು ಮನೆಯಿಂದ ಏನು ತಂದಿದ್ದೀಯಾ ಎಂದು ಕೇಳಿದರೆ ನಾನು ಏನು ಉತ್ತರ ಹೇಳಲಿ ಎಂದೆ. ಆಗ ಅಮ್ಮ, ವರ್ಷ ಏನು ಬೇಕು ನಿನಗೆ ಎಂದಳು. ಅದಕ್ಕೆ ನಾನು ಅತ್ತಿಗೆ ಕಿವಿಯಲ್ಲಿ ಚಿನ್ನದ ರಿಂಗ್ ಇದೆಯಲ್ಲ ಅದು ಬೇಕು ಎಂದೆ. ಅದಕ್ಕೆ ಅಮ್ಮ, ನಿನಗೇನು ಹುಚ್ಚು ಹಿಡಿದಿದೆಯಾ? ಅವಳ ಚಿನ್ನದ ರಿಂಗನ್ನು ಅವಳ್ಯಾಕೆ ನಿನಗೆ ಕೊಡ್ತಾಳೆ? ಅವಳ ಅಣ್ಣ ಮತ್ತು ಅವಳ ಅತ್ತಿಗೆ ಅವಳಿಗೆ ಬಹಳ ಪ್ರೀತಿಯಿಂದ ಕೊಟ್ಟಿದ್ದಾರೆ, ಬೇರೆಯವರಿಗೆ ಕೊಟ್ಟ ಗಿಫ್ಟನ್ನು ತೆಗೆದುಕೊಳ್ಳಬಾರದು ಎಂದರು. ಅದಕ್ಕೆ ನಾನು, ನೋಡು ಅಮ್ಮ, ಈ ಸಾರಿ ನೀನು ನನಗೆ ಚಿನ್ನದ ಯಾವುದಾದರೂ ಆಭರಣ ಮಾಡಿಕೊಡಲಿಲ್ಲ ಅಂದರೆ ಮುಂದಿನ ಸಾರಿ ನಾನು ತವರು ಮನೆಗೆ ಬರುವುದೇ ಇಲ್ಲ ಎಂದು ಹೇಳಿದೆ ಮತ್ತು ಸಿಟ್ಟು ಮಾಡಿಕೊಂಡು ಕುಳಿತುಕೊಂಡೆ. ನಮ್ಮಿಬ್ಬರ ಮಾತು ಕಿಚನ್ ರೂಮಿನಿಂದ ಸೌಮ್ಯ ಕೇಳುತ್ತಿದ್ದಳು. ನಂತರ ಅವಳು ಸಾಯಂಕಾಲ ಮನೋಜ್ ಬರುತ್ತಿದ್ದ ಹಾಗೆ ಅವನಿಗೆ ನಡೆದ ಎಲ್ಲ ವಿಷಯವನ್ನು ಹೇಳಿದಳು. ಅದಕ್ಕೆ ಮನೋಜನು ಹೇಳಿದ, ಕೇಳು ಸೌಮ್ಯ, ನಾವು ಬೇಡುವವರನ್ನು ಮಾತನಾಡುವವರ ಬಾಯಿಯನ್ನು ಯಾವಾಗಲೂ ಮುಚ್ಚಲು ಸಾಧ್ಯವಿಲ್ಲ. ನಿನಗಂತೂ ಗೊತ್ತೇ ಇದೆ ವರ್ಷಾಳ ಮದುವೆ ಟೈಮಲ್ಲಿ ಎಷ್ಟೆಲ್ಲ ವರದಕ್ಷಿಣೆ ಕೊಟ್ಟಿದ್ದೇವೆ ಅಂತ. ಅಷ್ಟೇ ಅಲ್ಲ, ಮತ್ತೆ ಏನೇ ಕೊಟ್ಟರೂ ಸಹ ಅವಳ ಹೊಟ್ಟೆ ತುಂಬುವ ಹಾಗೆ ಕಾಣುವುದಿಲ್ಲ. ಅವಳ ಗಂಡನ ಮನೆಯಲ್ಲಿ ಎಲ್ಲವೂ ಇದೆ, ಎಷ್ಟೆಲ್ಲ ದೊಡ್ಡ ಶ್ರೀಮಂತರು ಅವರು. ಆದರೂ ಸಹ ಅವಳು ಯಾವಾಗಲೂ ಕೈ ತೊಳೆದುಕೊಂಡು ನನ್ನ ಹಿಂದೆ ಬಿದ್ದಿರುತ್ತಾಳೆ. ಅವಳ ಗಂಡ ಅವಳನ್ನು ಬಹಳ ಇಷ್ಟಪಡುತ್ತಾನೆ ಮತ್ತು ಸರ್ಕಾರಿ ನೌಕರಿ ಸಹ ಮಾಡುತ್ತಾನೆ. ಅವಳಿಗೆ ಏನು ಬೇಕು ಅದನ್ನೆಲ್ಲ ಅವನು ಕೊಡಿಸುತ್ತಾನೆ. ಚಿನ್ನ, ಬೆಳ್ಳಿ, ಬಟ್ಟೆ ಎಲ್ಲವೂ ಅವಳ ಹತ್ತಿರ ಇದೆ. ಆದರೂ ಸಹ ಅವಳಿಗೆ ಯಾಕೆ ನಮ್ಮನ್ನು ನೋಡಿದರೆ ಈ ರೀತಿ ಜಲಸು ಎಂದು ಹೇಳಿದನು. ಆಗ ಸೌಮ್ಯ ನನಗೆ ಬಹಳಷ್ಟು ತಿಳಿಸಿ ಹೇಳಿದಳು. ಆದರೆ ನಾನು ಕೇಳುವ ಸ್ಥಿತಿಯಲ್ಲಿ ಇರಲಿಲ್ಲ. ಸೌಮ್ಯ ಅಲ್ಲಿಂದ ಇಲ್ಲಿಂದ ಹಣವನ್ನೆಲ್ಲ ಸೇರಿಸಿ ಒಂದು ಡ್ರೆಸ್ ಮತ್ತು ಬೆಳ್ಳಿಯ ಕಾಲು ಚೈನು ತೆಗೆದುಕೊಂಡು ಬಂದಳು ಮತ್ತು ಅಮ್ಮನಿಗೆ ತೋರಿಸಿದಳು. ಅದಕ್ಕೆ ಅಮ್ಮ, ಚೆನ್ನಾಗಿದೆ ಮಗು, ಅವಳಿಗೆ ಚಿನ್ನದೇ ಖರೀದಿ ಮಾಡಿಕೊಂಡು ಕೊಡಬೇಕಂತೇನಿಲ್ಲ, ಅವಳ ಹತ್ತಿರ ಬೇಕಾದಷ್ಟು ಚಿನ್ನ ಇದೆ. ನಾನು ಸಹ ಅವಳ ಮದುವೆ ಟೈಮಿನಲ್ಲಿ ಬೇಕಾದಷ್ಟು ಚಿನ್ನದ ಒಡವೆಯನ್ನು ಮಾಡಿಕೊಟ್ಟಿದ್ದೇನೆ. ಈಗ ನನ್ನ ಮಗಳ ಮೇಲೆ ನನಗೆ ನಾಚಿಕೆ ಆಗುತ್ತೆ. ಯಾಕೆ ಅವಳು ನಿಮ್ಮಿಬ್ಬರಿಗೂ ಈ ರೀತಿ ತೊಂದರೆಯನ್ನು ಕೊಡುತ್ತಾಳೆ ಎಂದಳು. ಆಗ ನಾನು ತವರು ಮನೆಗೆ ಬಂದು ಒಂದು ವಾರವಾಗಿತ್ತು. ಸೌಮ್ಯಳ ಮಕ್ಕಳು ನನಗೆ ಪದೇ ಪದೇ ಹೇಳುತ್ತಿದ್ದರು, ಅತ್ತೆ ಮಾರ್ಕೆಟ್ಗೆ ಹೋಗಿ ಏನಾದರೂ ತಿನ್ನೋಣ ಎಂದು. ಆದರೆ ನಾನು ಏನಾದರೂ ಒಂದು ನೆಪವನ್ನು ಹೇಳಿ ಮಕ್ಕಳ ಲಕ್ಷ್ಯವನ್ನು ಆ ಕಡೆ ಈ ಕಡೆ ಮಾಡುತ್ತಿದ್ದೆ. ಒಂದು ದಿನ ಸೌಮ್ಯಳ ದೊಡ್ಡ ಮಗ ನನ್ನ ಹತ್ತಿರ ಹೇಳಿಯೇ ಬಿಟ್ಟ, ಅತ್ತೆ ನೀವು ಇಲ್ಲಿ ಬಂದು ಎಷ್ಟೆಲ್ಲ ದಿನವಾಯಿತು ಅಲ್ವಾ, ನೀವು ಬರುವಾಗ ನಮಗೆ ತಿನ್ನಲು ಏನನ್ನೂ ತಂದಿಲ್ಲ. ಈಗ ಹೋಗಿ ತಿನ್ನೋಣ ಅಂದರೆ ಅದನ್ನು ಕೇಳಲ್ಲ. ನಾವು ಎಷ್ಟೆಲ್ಲ ಖುಷಿಯಾಗಿದ್ದೆವು, ವರ್ಷ ಅತ್ತೆ ಬಂದ ನಂತರ ನಮಗೆ ಏನಾದರೂ ತಿನ್ನಲು ಹೊಸದು ಸಿಗಬಹುದು ಅಂತ ಎಂದು ಹೇಳಿದ. ಆಗ ಸೌಮ್ಯ ತನ್ನ ಮಗನ ಮಾತನ್ನು ಕೇಳಿ ತನ್ನ ಮಗನ ಕಡೆಗೆ ದೊಡ್ಡ ಕಣ್ಣನ್ನು ಮಾಡಿ ಗದರಿಸಿದಳು ಮತ್ತು ಕಣ್ಣಿನ ಸನ್ನೆಯಿಂದಲೇ ಅವನನ್ನು ಅಲ್ಲಿಂದ ಹೋಗಲು ಹೇಳಿದಳು. ಆಗ ನಾನು ಹೇಳಿದೆ, ಯಾಕೆ ಅತ್ತಿಗೆ ಸುಮ್ಮನೆ ನಾಟಕ ಆಡ್ತಾ ಇದ್ದೀರಾ? ಮಕ್ಕಳನ್ನು ಓಡಿಸುವ ನಾಟಕ ಮಾಡುವುದು ಸಾಕು. ನೀವೇ ನನ್ನ ಬೆನ್ನ ಹಿಂದೆ ಮಕ್ಕಳ ಎದುರಿಗೆ ನನ್ನ ಬಗ್ಗೆ ಕೆಟ್ಟದಾಗಿ ಹೇಳಿರಬೇಕು, ಅದಕ್ಕೆ ಮಕ್ಕಳು ನನಗೆ ಈ ರೀತಿ ಹೇಳ್ತಾ ಇದ್ದಾರೆ ಎಂದೆ. ಸೌಮ್ಯ ನಗು ನಗುತ್ತಾ ಎಲ್ಲವನ್ನು ಈಸಿಯಾಗಿ ತೆಗೆದುಕೊಂಡು ಮತ್ತು ಅಲ್ಲಿಂದ ಹೊರಟು ಹೋದಳು. ಮಾರನೇ ದಿನ ನಾನು ನನ್ನ ಗಂಡನ ಮನೆಗೆ ಹೋಗುವ ಮೊದಲು ಸೌಮ್ಯ ಕಾಲ್ಚೈನನ್ನು ನನಗೆ ತೋರಿಸಿದಳು. ನನಗೆ ತಂದ ಬೆಳ್ಳಿಯ ಕಾಲ್ಚೈನನ್ನು ನೋಡಿ ನಾನು ಸೌಮ್ಯಳಿಗೆ ಹೇಳಿದೆ, ಇದೇನು ಅತ್ತಿಗೆ, ನೀನು ಮಾತ್ರ ಇಷ್ಟು ದೊಡ್ಡ ದೊಡ್ಡ ಚಿನ್ನದ ರಿಂಗನ್ನು ಹಾಕಿಕೊಂಡು ಮನೆಯಲ್ಲಿ ಆ ಕಡೆ ಈ ಕಡೆ ಓಡಾಡುತ್ತೀಯ. ನನಗೆ ಮಾತ್ರ ಕೇವಲ ಬೆಳ್ಳಿಯ ಕಾಲ್ಚೈನ್ ತಂದಿದ್ದೀಯಾ. ಚಿನ್ನದ ಯಾವುದಾದರೂ ಒಂದು ಆಭರಣ ತಂದರೆ ನಿನಗೆ ಏನಾಗುತ್ತಿತ್ತು? ಬೆಳ್ಳಿಯ ಕಾಲ್ಚೈನ್ ತರುವುದರ ಬದಲು ಚಿನ್ನದ ಕಾಲ್ಚೈನೇ ತಂದಿದ್ದರೆ ಆಗ್ತಾ ಇರಲಿಲ್ವಾ? ಇಷ್ಟೇನಾ ಪ್ರೀತಿ ನಿನ್ನ ನಾದಿನಿಯ ಮೇಲೆ ಎಂದು ಕೇಳಿದೆ. ಆಗ ಮಧ್ಯದಲ್ಲಿ ಅಮ್ಮ ಬಾಯಿ ಹಾಕಿದಳು, ವರ್ಷ ಜಾಸ್ತಿ ನಾಟಕ ಆಡಬೇಡ. ನಿನ್ನ ಅತ್ತಿಗೆ ಏನನ್ನು ಕೊಡುತ್ತಾಳೋ ಅದನ್ನು ನೀನು ತೆಗೆದುಕೋ. ಇವತ್ತಿನ ದಿನದಲ್ಲಿ ಬೆಳ್ಳಿಗೂ ಸಹ ಬಹಳ ಬೆಲೆ ಇದೆ ಮತ್ತು ಚಿನ್ನದ ಬೆಲೆಯಂತೂ ಆಕಾಶಕ್ಕೆ ಏರುತ್ತಿದೆ. ಹಾಗೆ ನೋಡುವುದಾದರೆ ನಮ್ಮಲ್ಲಿ ಚಿನ್ನದ ಕಾಲ್ಚೈನ್ ಹಾಕುವುದಿಲ್ಲ. ಆಗ ನಾನು ಹೇಳಿದೆ, ಸರಿ ಹಾಗಿದ್ರೆ ಈ ಮಾತನ್ನು ಸೌಮ್ಯ ಅತ್ತಿಗೆ ಹೇಳಿದರೆ ಒಂದು ಮಾತಾಗಿತ್ತು. ಆದರೆ ನೀನು ನನ್ನ ಅಮ್ಮ, ನೀನೇ ನನ್ನ ವಿರುದ್ಧ ಮಾತನಾಡುತ್ತೀಯ. ನೀನು ಪ್ರತಿ ರಜೆಯಲ್ಲೂ ನನ್ನನ್ನು ಇಲ್ಲಿಗೆ ಕರೆಯುತ್ತೀಯ, ಆದರೆ ನನಗೋಸ್ಕರ ಏನನ್ನೂ ತರುವುದಿಲ್ಲ. ನಿನಗೆ ಇಷ್ಟೆಲ್ಲ ಪ್ರೀತಿ ನನ್ನ ಮೇಲೆ ಇದ್ದರೆ ಅತ್ತಿಗೆ ಚಿನ್ನದ ಕಿವಿಯ ರಿಂಗನ್ನು ನನಗೆ ಕೊಡಿಸುತ್ತಿದ್ದೆ. ಇಷ್ಟೇ ಅಲ್ಲ ಅಮ್ಮ, ನನಗೆ ಗೊತ್ತಿದೆ ನೀನು ಅತ್ತಿಗೆಗೋಸ್ಕರ ಚಿನ್ನದ ಒಡವೆಯನ್ನು ಮಾಡಿಸಿದ್ದೀಯ ಅಂತ. ನನ್ನ ಮಾತನ್ನು ಸೌಮ್ಯ ಯಾವಾಗಲೂ ಮನಸ್ಸಿಗೆ ಹಚ್ಚಿಕೊಳ್ಳುತ್ತಾ ಇರಲಿಲ್ಲ. ಸುಮ್ಮನೆ ನಗು ನಗುತ್ತಾ ಇರುತ್ತಿದ್ದಳು. ಆದರೆ ಈ ಸಾರಿ ನಾನು ಬಹಳ ಜಾಸ್ತಿಯಾಗಿ ಮಾತನಾಡಿದೆ. ಆಗ ಸೌಮ್ಯ ಹೇಳಿದಳು, ನಿನ್ನ ಗಂಡನ ಮನೆಯಲ್ಲಿ ನೀನು ಒಬ್ಬಳೇ, ನಿನ್ನ ಹತ್ತಿರ ಬಹಳಷ್ಟು ಒಡವೆಗಳಿವೆ. ಆದರೂ ಸಹ ನಿನ್ನ ದೃಷ್ಟಿ ಯಾವಾಗಲೂ ನನ್ನ ಒಡವೆಯ ಮೇಲೆ ಮತ್ತು ನಿನ್ನ ಅಮ್ಮನ ಒಡವೆಯ ಮೇಲೆ ಯಾಕಿರುತ್ತೆ? ನಾನು ಯಾವತ್ತೂ ನನ್ನ ತಾಯಿ ಮತ್ತು ನನ್ನ ಅತ್ತಿಗೆಯ ಒಡವೆಯ ಮೇಲೆ ಕಣ್ಣನ್ನೇ ಹಾಕಿಲ್ಲ. ನನಗೆ ಏನು ಸಿಗುತ್ತೋ ನಾನು ಅಷ್ಟರಲ್ಲಿ ಸಂತೋಷವಾಗಿದ್ದೀನಿ. ಆಗ ನಾನು ಹೇಳಿದೆ, ನೀನು ನನಗೇನು ಕಲಿಸಬೇಡ. ನೀನು ನನ್ನ ಅಮ್ಮನ ಎಲ್ಲ ಒಡವೆಯನ್ನು ನುಂಗಿ ಹಾಕಿದೀಯ ಮತ್ತು ಮೇಲಿಂದ ನನಗೇನು ಹೇಳ್ತಾ ಇದ್ದೀಯಾ? ನನಗೆ ಎಲ್ಲ ಗೊತ್ತು. ನಾನು ಕಣ್ಣಿಗೆ ಬಟ್ಟೆಯನ್ನು ಕಟ್ಟಿಲ್ಲ. ಅಮ್ಮನಿಗೆ ಈಗ ಹುಷಾರಿಲ್ಲ, ಅದಕ್ಕಾಗಿ ನೀನು ಅವಳ ಹತ್ತಿರ ಇರುವಂಥದ್ದೆಲ್ಲ ದೋಚಿದ್ದೀಯ. ಮತ್ತು ಅಮ್ಮ, ನೀನು ನಿನ್ನ ಹತ್ತಿರ ಒಡವೆಗಳಿದ್ದರೆ ನಿನ್ನ ಮಗಳಿಗೆ ಈ ರೀತಿಯಾಗಿ ಅವಳ ಗಂಡನ ಮನೆಗೆ ಕಳಿಸುತ್ತಿರಲಿಲ್ಲ. ಆಗ ಸೌಮ್ಯ ಹೇಳಿದಳು, ವರ್ಷ ಅಕ್ಕ, ನಿಮಗೆ ನನ್ನ ಕಿವಿಯ ಚಿನ್ನದ ರಿಂಗ್ ಬೇಕಲ್ಲವೇ? ಅದನ್ನು ನಾನು ಯಾವತ್ತೂ ನಿಮಗೆ ಕೊಡಲ್ಲ.
ಇದು ನನ್ನ ಅಣ್ಣ ಮತ್ತು ಅತ್ತಿಗೆ ನನಗೆ ಗಿಫ್ಟ್ ಅಂತ ನೀಡಿದ್ದಾರೆ. ನೀನು ನನಗೇನು ಹೇಳುತ್ತೀಯ ಹೇಳು, ಆದರೆ ನೀನು ನಿನ್ನ ಅಮ್ಮನಿಗೆ ಉಲ್ಟಾ ಸೀದಾ ಏನನ್ನೂ ಹೇಳಬೇಡ. ಇದು ನನಗೆ ಸ್ವಲ್ಪವೂ ಇಷ್ಟ ಆಗಲ್ಲ. ನೀವು ಪ್ರತಿ ಸಾರಿ ಬರುವಾಗಲೂ ಖಾಲಿ ಕೈಯಲ್ಲಿ ಬರುತ್ತೀರಿ. ಅತ್ತೆ, ನಿನಗೂ ಸಹ ಗೊತ್ತಿದೆ ಅಲ್ಲವೇ? ಆಗ ನಾನು ಹೇಳಿದೆ, ನೋಡು ಅಮ್ಮ, ನಿನ್ನ ಸೊಸೆ ಬಹಳ ಒಳ್ಳೆಯವಳು ಎಂದು ಹೇಳ್ತಾ ಇದ್ದೀಯಲ್ಲ, ಈಗ ನೋಡು ಹೇಗೆ ಬಾಯಿ ತೆಗಿತಿದ್ದಾಳೆ ಎಂದು, ತನ್ನ ನಾದಿನಿಯೊಟ್ಟಿಗೆ ಹೇಗೆ ಮಾತನಾಡುತ್ತಾಳೆ ಎಂದು. ಆಗ ಸೌಮ್ಯ ಹೇಳಿದಳು, ನೀವು ಯಾವಾಗಲೂ ಅಮ್ಮನನ್ನು ಮಧ್ಯದಲ್ಲಿ ಯಾಕೆ ತರ್ತೀರಾ? ನಿಮ್ಮ ಮನಸ್ಸಿನಲ್ಲಿ ಬಹಳ ಆಸೆ ಇದೆ. ಆಸೆಯನ್ನು ನೀವು ನಿಮ್ಮ ಅಮ್ಮನಿಂದ ಮತ್ತು ನಮ್ಮಿಂದ ಪೂರೈಸಿಕೊಳ್ಳಲು ನೋಡುತ್ತಿದ್ದೀರಾ. ನಾನು ಇಲ್ಲಿಯವರೆಗೆ ಸಂಬಂಧವನ್ನು ನಡೆಸಿಕೊಂಡು ಹೋಗಬೇಕು ಅಂತ ಹೇಳಿ ಸುಮ್ಮನಿದ್ದೆ. ಆದರೆ ಈಗ ನನ್ನಿಂದ ಸಾಧ್ಯವಾಗುತ್ತಿಲ್ಲ. ಈಗ ನೀನು ತಲೆಯ ಮೇಲೆ ಕುಳಿತುಕೊಂಡಿದ್ದೀಯಾ. ಅದೇ ಸಮಯಕ್ಕೆ ಅಮ್ಮ ಮಾತನಾಡಿದರು, ವರ್ಷ ಮಗಳೇ, ನಾನು ಸಹ ಈಗ ನಿನ್ನನ್ನು ಸಪೋರ್ಟ್ ಮಾಡಲ್ಲ. ನನ್ನ ವೃದ್ಧಾಪ್ಯದಲ್ಲಿ ನನಗೆ ನನ್ನ ಮಗ ಮತ್ತು ಸೊಸೆಯೇ ಆಧಾರ ಮತ್ತು ನನಗೆ ಇವರೊಂದಿಗಿನ ಸಂಬಂಧವನ್ನು ಹಾಳು ಮಾಡಿಕೊಳ್ಳಲು ಮನಸ್ಸಿಲ್ಲ. ನನಗೆ ಒಂದು ತಿಂಗಳಿಂದ ಹುಷಾರಿಲ್ಲ. ಆದರೂ ಸಹ ನೀನು ಒಂದು ದಿನ ನನ್ನನ್ನು ನೋಡಲು ಬಂದಿಲ್ಲ. ಇಷ್ಟಾದರೂ ಸಹ ನಿನಗೆ ಅನಿಸುತ್ತಾ ನಾನು ನಿನಗೆ ಸಪೋರ್ಟ್ ಮಾಡಬೇಕಂತ? ನೀನು ನನ್ನ ವೃದ್ಧಾಪ್ಯದ ಜವಾಬ್ದಾರಿಯನ್ನು ವಹಿಸಿಕೊಳ್ಳಲು ತಯಾರಿದ್ದೀಯಾ ಎಂದು ಕೇಳಿದರು. ಆಗ ನಾನು ಹೇಳಿದೆ, ಇದೇನು ಹೇಳುತ್ತಿದ್ದೀಯಾ ಅಮ್ಮ, ನೀನು ನನ್ನ ಅಮ್ಮ. ಅಮ್ಮ ಯಾವಾಗಲೂ ಮಗಳ ಗಂಡನ ಮನೆಗೆ ಬಂದು ಉಳಿಯಲು ಆಗಲ್ಲ. ಜನರು ಏನು ಹೇಳಬಹುದು? ಅಲ್ಲಿ ನಾನು ಒಬ್ಬಳೇ ಇರುತ್ತೀನಾ? ಅಲ್ಲಿ ನನ್ನ ಜಗಳಗಂಟಿ ಅತ್ತೆ ಇದ್ದಾಳೆ. ನಾನು ಯಾರ ಬಗ್ಗೆ ಲಕ್ಷ್ಯ ಕೊಡಲಿ? ನಿನ್ನನ್ನು ನೋಡಿಕೊಳ್ಳಲಾ ಅಥವಾ ನನ್ನ ಅತ್ತೆಯನ್ನು ನೋಡಿಕೊಳ್ಳಲಾ? ನನಗೆ ಎರಡೂ ಜನರನ್ನು ನೋಡಿಕೊಳ್ಳಲು ಸಾಧ್ಯವಾಗಲ್ಲ. ಆಗ ಸೌಮ್ಯ ಹೇಳಿದಳು, ಈಗೇನಾಯಿತು ವರ್ಷ ಅಕ್ಕ? ತಾಯಿಗೆ ವಯಸ್ಸಾದ ಮೇಲೆ ಮಗಳು ತವರು ಮನೆಗೆ ಬಂದು ತಾಯಿಯನ್ನು ಸ್ವಲ್ಪ ದಿನದ ಮಟ್ಟಿಗೆ ನೋಡಿಕೊಳ್ಳಬಹುದಲ್ವಾ? ಮಗಳ ಕೆಲಸ ಕೇವಲ ತವರು ಮನೆಗೆ ಬಂದು ಒಂದಲ್ಲ ಒಂದನ್ನು ಬೇಡಿಕೊಂಡು ತೆಗೆದುಕೊಂಡು ಹೋಗುವುದು ಮಾತ್ರವಾ? ತನ್ನ ತಾಯಿಗೋಸ್ಕರ ಮಗಳಿಗೂ ಸಹ ಒಂದಲ್ಲ ಒಂದು ಕರ್ತವ್ಯ, ಜವಾಬ್ದಾರಿ ಇದ್ದೇ ಇರುತ್ತೆ. ಅಮ್ಮ ಮತ್ತು ಅತ್ತಿಗೆಯ ಮಾತನ್ನು ಕೇಳಿ ನನಗೆ ಬಹಳ ಸಿಟ್ಟು ಬಂತು ಮತ್ತು ಹೇಳಿದೆ, ನಾನು ಈಗಲೇ ನನ್ನ ಗಂಡನ ಮನೆಗೆ ಹೋಗುತ್ತೇನೆ. ನನಗೆ ಇಲ್ಲಿ ಉಳಿಯಲು ಮನಸ್ಸಿಲ್ಲ ಎಂದು ಹೇಳಿ ಅಲ್ಲಿಂದ ಸೀದಾ ಬೆಡ್ರೂಮಿನಲ್ಲಿ ಹೋಗಿ ಕುಳಿತುಕೊಂಡೆ. ಅಮ್ಮನೂ ಸಹ ತುಂಬ ಬೇಸರಿಸಿಕೊಂಡರು. ಆಗ ಸೌಮ್ಯ, ಅತ್ತೆ ನೀವು ಏನು ಯೋಚನೆ ಮಾಡಬೇಡಿ. ಅತ್ತೆ ನೀವು ಹೇಳಿದರೆ ಈಗಲೇ ನಾನು ನನ್ನ ಕಿವಿಯ ರಿಂಗನ್ನು ಸೌಮ್ಯಳಿಗೆ ಕೊಡಲು ರೆಡಿ ಇದ್ದೇನೆ. ನಿಮ್ಮ ಸಂತೋಷದ ಮುಂದೆ ಈ ಚಿನ್ನದ ರಿಂಗಿಗೆ ಏನೂ ಬೆಲೆ ಇಲ್ಲ ಎಂದಳು. ಆಗ ಅಮ್ಮ, ಇಲ್ಲ ಸೌಮ್ಯ, ನಾನು ಇದಕ್ಕಾಗಿ ಬೇಜಾರಾಗಿಲ್ಲ. ನನ್ನ ಮಗಳಿಗೆ ಸ್ವಲ್ಪ ಬುದ್ಧಿಯೇ ಇಲ್ಲ. ಇದಕ್ಕಾಗಿ ನನಗೆ ತುಂಬ ಬೇಸರವಾಗುತ್ತಿದೆ ಎಂದಳು. ಆಗ ಸೌಮ್ಯ, ಅತ್ತೆ ನೀವು ಟೆನ್ಷನ್ ತೆಗೆದುಕೊಳ್ಳಬೇಡಿ. ನಾನು ನಿಮ್ಮ ಮಗ ಮನೋಜ್ನನ್ನು ಕಾಲ್ ಮಾಡಿ ಇಲ್ಲಿಗೆ ಕರೆಸುತ್ತೇನೆ ಎಂದು ಹೇಳಿದಳು. ನಂತರ ಮನೋಜ್ ಮನೆಗೆ ಬಂದು ನನಗೆ ಬುದ್ಧಿವಾದ ಹೇಳಿದ. ನಾನು ಗಂಡನ ಮನೆಗೆ ಹೋಗುತ್ತಿದ್ದ ಹಾಗೆ ಸೌಮ್ಯಳು ನನಗೆ ಬುದ್ಧಿವಾದ ಹೇಳಿದಳು. ಅಕ್ಕ, ನಿಮ್ಮ ದೃಷ್ಟಿ ಯಾವಾಗಲೂ ಒಡವೆಗಳ ಮೇಲೆ ಇರುತ್ತದೆ. ಹೀಗೆ ಬೇರೆಯವರ ಒಡವೆಗಳ ಮೇಲೆ ದೃಷ್ಟಿ ಇಡುತ್ತಾ ಇಡುತ್ತಾ ನಿಮಗೆ ನಿಮ್ಮ ಅಣ್ಣ ಅತ್ತಿಗೆ ಮತ್ತು ನಿಮ್ಮ ತಾಯಿಯ ಪ್ರೀತಿಯ ಬೆಲೆ ಗೊತ್ತಾಗಿಲ್ಲ. ನಿಮ್ಮ ಪ್ರೀತಿ ಒಡವೆಗಿಂತ ಜಾಸ್ತಿ ನಿಮ್ಮ ತಾಯಿ ಮತ್ತು ಅಣ್ಣ ಅತ್ತಿಗೆ ಮೇಲೆ ಇರಬೇಕು.
ಸೌಮ್ಯ ಹೀಗೆ ಹೇಳುತ್ತಿದ್ದಂತೆ ಅಮ್ಮ ಸೌಮ್ಯಳನ್ನು ತನ್ನ ಹತ್ತಿರ ಕರೆದುಕೊಂಡಳು ಮತ್ತು ನನಗೆ ಹೇಳಿದಳು, ವರ್ಷ, ನಿನಗೆ ಏನು ಬೇಕೋ ಅದೆಲ್ಲವನ್ನು ನೀನು ಪಡೆದುಕೊಳ್ಳಬಹುದು. ಆದರೆ ನಿನ್ನ ತಾಯಿ ಮತ್ತು ಅಣ್ಣ ಅತ್ತಿಗೆಯ ಪ್ರೀತಿಯನ್ನು ನಿನ್ನಿಂದ ಪಡೆದುಕೊಳ್ಳಲು ಆಗೋಲ್ಲ. ನಾನು ಆ ಸಮಯದಲ್ಲಿ ಎಷ್ಟೊಂದು ಸಿಟ್ಟಿನಲ್ಲಿ ಇದ್ದೆನೆಂದರೆ ನನಗೆ ಅತ್ತಿಗೆ ಹೇಳಿದ ಬುದ್ಧಿವಾದವಾಗಲಿ ಅಥವಾ ತಾಯಿ ಕಲಿಸಿದ ಪಾಠವಾಗಲಿ ಗೊತ್ತೇ ಆಗಲಿಲ್ಲ. ನಾನು ಸಿಟ್ಟಿನಿಂದಲೇ ನನ್ನ ಗಂಡನ ಮನೆಗೆ ಹೊರಟು ಹೋದೆ. ನಾನು ಗಂಡನ ಮನೆಗೆ ಹೋದ ಮೇಲೆ ಆ ದಿನವೆಲ್ಲ ಬಹಳ ಬೇಸರದಿಂದ ರೂಮಿನಲ್ಲೇ ಕುಳಿತಿದ್ದೆ. ನನ್ನ ಮಕ್ಕಳು ಆಟ ಆಡುವುದರಲ್ಲಿ ಮಗ್ನರಾಗಿದ್ದರು. ಆಗ ನನ್ನ ಅತ್ತೆ ತನ್ನ ಮೊಮ್ಮಗನ ಹತ್ತಿರ ಕೇಳಿದಳು, ನಿನ್ನ ಮಮ್ಮಿಯ ಆರೋಗ್ಯ ಸರಿ ಇಲ್ವಾ? ಯಾಕೆ ಅವಳು ಬೇಜಾರದಿಂದ ಕುಳಿತಿದ್ದಾಳೆ? ಅವಳು ರೂಮಿನಿಂದ ಹೊರಗಡೆ ಬರುತ್ತಿಲ್ಲ ಎಂದಳು. ಆಗ ನನ್ನ ಮಗ ಅಮ್ಮನ ಮನೆಯಲ್ಲಿ ನಡೆದ ವಿಷಯವನ್ನೆಲ್ಲ ಹೇಳಿದ. ಅವಳಿಗೂ ಸಹ ತನ್ನ ಸೊಸೆಯ ವಿಚಾರದ ಬಗ್ಗೆ ಬಹಳ ಬೇಜಾರಾಯಿತು ಮತ್ತು ಅತ್ತೆ ತನ್ನ ಮಗನೊಟ್ಟಿಗೆ ಸೇರಿ ಒಂದು ಪ್ಲ್ಯಾನ್ ಮಾಡಿದಳು. ಮಾರನೇ ದಿನವೇ ನಮ್ಮ ಮನೆಯಲ್ಲಿ ಪಾರ್ಟಿಯನ್ನು ಏರ್ಪಡಿಸಲಾಯಿತು. ಆಗ ನನ್ನ ಗಂಡನಲ್ಲಿ ಈ ಪಾರ್ಟಿ ಯಾವುದಕ್ಕೋಸ್ಕರ ಎಂದು ಕೇಳಿದೆ. ಆಗ ನನ್ನ ಗಂಡ ಕುಮಾರ್ ಹೇಳಿದರು, ಈ ಪಾರ್ಟಿ ನನಗೆ ಪ್ರಮೋಷನ್ ಆದ ಸಂತೋಷಕ್ಕಾಗಿ ಇಟ್ಟಿದ್ದೇವೆ ಎಂದು ಹೇಳಿದ. ಈ ಪಾರ್ಟಿಯಲ್ಲಿ ಎರಡು ರೀತಿಯ ಅಡುಗೆಯನ್ನು ಮಾಡಲಾಗುತ್ತೆ, ಒಂದು ಬಡವರಿಗೋಸ್ಕರ, ಇನ್ನೊಂದು ಶ್ರೀಮಂತರಿಗೋಸ್ಕರ. ನನಗಂತೂ ನನ್ನ ಗಂಡನ ಮಾತು ಕೇಳಿ ಸಂತೋಷವನ್ನು ಕಂಟ್ರೋಲ್ನಲ್ಲಿ ಇಟ್ಟುಕೊಳ್ಳಲು ಆಗುತ್ತಿರಲಿಲ್ಲ. ಮಾರನೇ ದಿನ ಎಲ್ಲರೂ ರೆಡಿಯಾಗಿ ಪಾರ್ಟಿಯನ್ನು ಎಂಜಾಯ್ ಮಾಡಲು ಬಂದರು. ಪಾರ್ಟಿಯಲ್ಲಿ ಬಹಳಷ್ಟು ಕಾರ್ಯಕ್ರಮಗಳು ನಡೆದವು. ಅಂತಿಮವಾಗಿ ಊಟದ ಕಾರ್ಯಕ್ರಮವಿತ್ತು. ಆಗ ನನ್ನ ಗಂಡ ಮೈಕನ್ನು ಹಿಡಿದು ಅನೌನ್ಸ್ ಮಾಡುತ್ತಿದ್ದರು, ಬಡವರಿಗೋಸ್ಕರ ಎಡಭಾಗದಲ್ಲಿ ಊಟಕ್ಕೆ ತಯಾರಿ ಮಾಡಲಾಗಿದೆ, ಶ್ರೀಮಂತರೆಲ್ಲರೂ ಬಲಭಾಗಕ್ಕೆ ಹೋಗಿ, ಅಲ್ಲಿ ನಿಮಗೆ ಊಟದ ವ್ಯವಸ್ಥೆ ಮಾಡಲಾಗಿದೆ, ದಯವಿಟ್ಟು ನೀವು ನಿಮ್ಮ ನಿಮ್ಮ ಯೋಗ್ಯತೆಯನ್ನು ನೋಡಿ ಊಟ ಮಾಡಲು ಹೋಗಿ ಎಂದು ಹೇಳಿದರು. ಪಾರ್ಟಿಯಲ್ಲಿ ನನ್ನ ಅಣ್ಣ, ಅತ್ತಿಗೆ ಮತ್ತು ಅಮ್ಮ ಸಹ ಬಂದಿದ್ದರು. ಅವರು ಬಡವರಿಗೆ ತಯಾರಿಸಿದ ಊಟದ ಕಡೆಗೆ ಹೋಗುತ್ತಿದ್ದರು. ಆಗ ನಾನು ಅವರನ್ನು ನೋಡಿ ಮನದಲ್ಲೇ ಹಾಸ್ಯವನ್ನು ಮಾಡಿದೆ. ದೊಡ್ಡದಾಗಿ ನಮ್ಮಂಥ ಶ್ರೀಮಂತರ ಮನೆಯ ಗ್ರ್ಯಾಂಡ್ ಪಾರ್ಟಿಗೆ ಬಂದಿದ್ದರು. ಬರುತ್ತಾ ಇದ್ದ ಹಾಗೆಯೇ ತೋರಿಸಿದರಲ್ಲ ತಮ್ಮ ಯೋಗ್ಯತೆಯನ್ನು. ಬಡವರು ತಿನ್ನುವಂಥ ಊಟವನ್ನು ತಿನ್ನಲು ಹೇಗೆ ಹೋಗುತ್ತಿದ್ದಾರೆ. ಇಲ್ಲಿಯವರೆಗೆ ಇವರು ಇಷ್ಟು ಸ್ವಾದಿಷ್ಟವಾದ ಊಟವನ್ನು ಮಾಡೇ ಇರಲಿಲ್ಲ ಅನಿಸುತ್ತೆ ಎಂದು ಹೇಳಿ ಮನಸ್ಸಿನಲ್ಲಿಯೇ ನಗತೊಡಗಿದೆ. ಅಷ್ಟೇ ಹೊತ್ತಿಗೆ ನನ್ನ ಗಂಡನ ಮನೆಯ ಕಡೆಯಿಂದ ಯಾರೋ ಒಬ್ಬರು ಸಂಬಂಧಿಕರು ಬಂದು, ಅತ್ತಿಗೆ, ನಿಮ್ಮ ತವರು ಮನೆ ಕಡೆಯಿಂದ ಅಣ್ಣ, ಅತ್ತಿಗೆ ಮತ್ತು ತಾಯಿ ಬಂದಿಲ್ವಾ ಎಂದು ಕೇಳಿದಳು. ಆಗ ನಾನು ನನ್ನ ಮೋರೆಯ ಮೇಲೆ ಬಿದ್ದಿರುವ ಮುಂಗುರುಳನ್ನು ಗಾಳಿಯಿಂದ ಹಿಂದಕ್ಕೆ ಹಾರಿಸುತ್ತಾ, ಅವರಿಗೆ ಯಾವುದೋ ಕೆಲಸ ಇತ್ತು ಅಂತ ಅನಿಸುತ್ತೆ, ಅದಕ್ಕೆ ಬಂದಿಲ್ಲ ಎಂದೆ ಹೊರತಾಗಿ ನನ್ನ ಅಣ್ಣ, ಅತ್ತಿಗೆ ಮತ್ತು ತಾಯಿ ಬಡವರು ತಿನ್ನುವಂಥ ಊಟ ತಿನ್ನಲು ಹೋಗಿದ್ದಾರೆ ಎಂದು ಹೇಳಲಿಲ್ಲ. ನಾನು ಅಮ್ಮ, ಅಣ್ಣ, ಅತ್ತಿಗೆ ಊಟ ಮಾಡಲು ಹೋಗಿರುವ ಜಾಗಕ್ಕೆ ಹೋದೆ. ಆದರೆ ಅವರು ಯಾರೂ ಊಟಕ್ಕೆ ಕುಳಿತುಕೊಂಡಿರಲಿಲ್ಲ. ಬದಲಿಗೆ ಅವರು ಅಲ್ಲಿಯ ವ್ಯವಸ್ಥೆಗಳನ್ನೆಲ್ಲ ನೋಡುತ್ತಿದ್ದರು. ಜನರಿಗೆ ಅಲ್ಲಿ ಯಾವುದಾದರೂ ತೊಂದರೆ ಆಗುತ್ತಿದೆಯಾ ಅಥವಾ ಇಲ್ಲವಾ ಎಂದು ನೋಡುತ್ತಿದ್ದರು. ಅವರು ಮೂರು ಜನರಲ್ಲಿ ಯಾರಾದರೂ ಊಟ ಮಾಡುತ್ತಾರೆ ಎಂದು ನಾನು ಬಹಳ ಸಮಯದವರೆಗೆ ನೋಡಿದೆ. ಆದರೆ ಯಾರೂ ಊಟ ಮಾಡಿಲ್ಲ. ನಂತರ ನಾನು ಶ್ರೀಮಂತರ ಊಟ ಮಾಡುವ ಕಡೆ ನನ್ನ ದೃಷ್ಟಿಯನ್ನು ಹೊರಳಿಸಿದೆ. ಅಲ್ಲಿ ನೋಡಿದರೆ ಯಾರೂ ಇರಲಿಲ್ಲ. ನಾನು ಮನಸ್ಸಿನಲ್ಲೇ ಸಂತೋಷಪಟ್ಟೆ. ಆಗ ನಾನಂದುಕೊಂಡೆ, ನಮ್ಮಷ್ಟು ಶ್ರೀಮಂತರು ಇಲ್ಲಿ ಯಾರೂ ಇಲ್ಲ ಅಂತ. ಇಲ್ಲಿ ಎಷ್ಟು ಜನರು ಇದ್ದಾರೆ ಅವರೆಲ್ಲರೂ ಬಡವರು ಮತ್ತು ಭಿಕಾರಿಗಳು. ಈಗ ನಾನು ಶ್ರೀಮಂತರು ಮಾಡುವ ಊಟವನ್ನು ಮಾಡೋಣ ಎಂದು ಬಹಳ ಗರ್ವದಿಂದ ಊಟ ಮಾಡಲು ಪ್ಲೇಟನ್ನು ಎತ್ತಿಕೊಂಡೆ. ಆ ಪ್ಲೇಟು ಚಿನ್ನದಾಗಿತ್ತು. ಗ್ಲಾಸನ್ನು ಎತ್ತಿಕೊಂಡೆ, ಅದು ಬೆಳ್ಳಿಯದಾಗಿತ್ತು.
ಮತ್ತು ಊಟ ಮಾಡಲು ಅಡುಗೆಯ ಪಾತ್ರೆಯ ಮುಚ್ಚಳ ತೆಗೆದೆ. ಅದರಲ್ಲಿ ಊಟದ ಬದಲಿಗೆ ಚಿನ್ನ, ಬೆಳ್ಳಿ, ಮುತ್ತು, ರತ್ನದಿಂದ ಮಾಡಿದ ಒಡವೆಗಳಿದ್ದವು. ನಾನು ಎಷ್ಟೆಲ್ಲ ಪಾತ್ರೆಗಳನ್ನು ಓಪನ್ ಮಾಡಿ ನೋಡಿದೆ. ಅದರಲ್ಲಿ ಎಲ್ಲ ಒಂದಕ್ಕಿಂತ ಒಂದು ಒಡವೆಗಳಿಂದ ತುಂಬಿದ ಪಾತ್ರೆಗಳಿದ್ದವು. ಇದನ್ನೆಲ್ಲ ನೋಡಿ ನಾನು ದಂಗಾಗಿ ಹೋದೆ ಮತ್ತು ಜೋರಾಗಿ ಚೀರುತ್ತಾ, ಅರೆ ಇದು ಏನು, ಶ್ರೀಮಂತರು ಕೇವಲ ಒಡವೆಯನ್ನು ಮಾತ್ರ ತಿನ್ನುತ್ತಾರಾ? ನನ್ನ ಚೀರಾಟ ಕೇಳಿ ಅಮ್ಮ, ಅತ್ತಿಗೆ, ಅಣ್ಣ ಮತ್ತು ಅಲ್ಲಿ ಇದ್ದ ಜನರು ಆಶ್ಚರ್ಯಚಕಿತರಾಗಿ ನನ್ನ ಹತ್ತಿರ ಓಡಿ ಬಂದರು. ಎಲ್ಲರೂ ಅಲ್ಲಿಯ ದೃಶ್ಯ ನೋಡಿ ದಂಗಾಗಿ ಹೋದರು ಮತ್ತು ಅವರವರಲ್ಲೇ ಪಿಸುಗುಟ್ಟುತ್ತಿದ್ದರು. ನಿಜವಾಗ್ಲೂ ಶ್ರೀಮಂತರು ಆಹಾರದ ಬದಲಿಗೆ ಮುತ್ತು, ಹವಳ, ಚಿನ್ನ, ಬೆಳ್ಳಿ ಇಂತಹದ್ದೆಲ್ಲ ತಿನ್ನುತ್ತಾರಾ? ನಮಗೆ ಅನಿಸುತ್ತಾ ಇತ್ತು ಶ್ರೀಮಂತರು ಸಹ ಮನುಷ್ಯರ ಹಾಗೆ ಇರುತ್ತಾರೆ ಅಂತ. ಆದರೆ ಇವತ್ತು ಗೊತ್ತಾಯಿತು, ಮನುಷ್ಯರ ರೂಪದಲ್ಲಿ ಬೇರೆಯೇ ಆಗಿರುತ್ತಾರೆ. ಅವರು ಚಿನ್ನ, ಬೆಳ್ಳಿ, ವಜ್ರ, ಮುತ್ತು, ಹವಳಗಳಿಂದ ಕೂಡಿದ ಒಡವೆ ತಿನ್ನುತ್ತಾರೆ. ಜನರು ಪಿಸುಗುಡುವ ಮಾತು ನನ್ನ ಕಿವಿಯವರೆಗೂ ತಲುಪಿತು. ನನಗೆ ಎಲ್ಲರ ಈ ರೀತಿಯ ಮಾತುಗಳನ್ನು ಕೇಳಿ ನಾಚಿಕೆಯಾಯಿತು. ನನಗೆ ಏನು ಮಾಡಬೇಕೋ ಗೊತ್ತಾಗಲಿಲ್ಲ. ಈಗ ಏನು ಮಾಡಲು ತೋಚದೆ ನಾನು ಕಾತುರದ ದೃಷ್ಟಿಯಿಂದ ಒಂದು ಸಾರಿ ಅಮ್ಮನ ಕಡೆಗೆ, ಇನ್ನೊಂದು ಸಾರಿ ಅಣ್ಣನ ಕಡೆಗೆ, ಮತ್ತೆ ಮತ್ತೊಂದು ಬಾರಿ ಅತ್ತಿಗೆಯ ಕಡೆಗೆ ನೋಡಿದೆ. ಇನ್ನೊಂದು ಸಾರಿ ನನ್ನ ಗಂಡ ಕುಮಾರನ ಕಡೆಗೆ ನೋಡುತ್ತಿದ್ದೆ. ಯಾರಾದರೂ ಮುಂದೆ ಬಂದು ನನಗೆ ವಿಷಯ ಏನು ಅಂತ ಹೇಳುತ್ತಾರಾ ಎಂದು ಕಾಯುತ್ತಿದ್ದೆ. ಆದರೆ ಮಕ್ಕಳು ಎಷ್ಟೇ ತಪ್ಪು ಮಾಡಿದರೂ ಸಹ ತಾಯಿ ಯಾವಾಗಲೂ ತಾಯಿಯೇ ಆಗಿರುತ್ತಾಳೆ. ತಕ್ಷಣ ಅಮ್ಮ ನನ್ನ ಹತ್ತಿರ ಬಂದಳು ಮತ್ತು ಹೇಳಿದಳು, ಮಗಳೇ, ನಿನಗೆ ಅರ್ಥವಾಗುತ್ತಿಲ್ವಾ ಇಲ್ಲಿ ಏನಾಗುತ್ತಿದೆ ಎಂದು ಅಂದಳು. ಆಗ ನಾನು ಹೇಳಿದೆ, ಇಲ್ಲ ಅಮ್ಮ, ನನಗಂತೂ ಏನೂ ಅರ್ಥ ಆಗ್ತಾ ಇಲ್ಲ, ಏನಾಗ್ತಾ ಇದೆ ಇಲ್ಲಿ ಎಂದೆ. ಆಗ ಅಮ್ಮನಿಗೆ ತನ್ನ ಮಗಳು ನಿಸ್ಸಹಾಯಕಳಾಗಿ ನಿಂತಿರುವುದು ನೋಡಲಾಗದೆ ಅವಳು ಹೇಳಿದಳು, ನೀನು ನಮ್ಮ ಮನೆಯಿಂದ ಚಿನ್ನ ಒಡವೆಗೋಸ್ಕರ ಮೋರೆ ಇಷ್ಟು ದಪ್ಪ ಮಾಡಿಕೊಂಡು ಬಂದಿದ್ದೆ. ಆ ಎಲ್ಲ ಮಾತನ್ನು ನಿನ್ನ ಮಗ ತನ್ನ ಅಜ್ಜಿಗೆ ಹೇಳಿದ್ದಾನೆ. ನಿನ್ನ ಅತ್ತೆ ನಿನ್ನ ಗಂಡನಿಗೆ ಹೇಳಿದ್ದಾಳೆ. ಇದನ್ನು ಕೇಳಿ ನನ್ನ ಅಳಿಯನಿಗೆ ಬಹಳ ಸಿಟ್ಟು ಬಂತು. ನಿನಗೆ ಯಾವುದೇ ವಸ್ತುವಿನ ಕೊರತೆ ಇಲ್ಲ, ಆದರೂ ಸಹ ಈ ರೀತಿ ಆಸೆ ಬುರುಕುತನದಿಂದ ನೀನು ನಿನ್ನ ತವರಿನಿಂದ ಮೋರೆ ಗಂಟು ಹಾಕಿಕೊಂಡು ಬಂದಿದ್ದೀಯ. ಅದಕ್ಕಾಗಿ ನಿನಗೆ ಪಾಠ ಕಲಿಸಲು ನಿನ್ನ ಗಂಡ ಈ ರೀತಿ ಪ್ಲ್ಯಾನ್ ಮಾಡಿದ್ದರು. ಈಗ ನಿನಗೆ ಎಷ್ಟು ಹಸಿವಾಗಿದೆಯೋ ಅಷ್ಟನ್ನು ಈ ಒಡವೆಯಿಂದ ನಿನ್ನ ಹೊಟ್ಟೆ ತುಂಬಿಸಿಕೊ ಮತ್ತು ನಿನ್ನ ಹಸಿವೆಯನ್ನು ನೀಗಿಸಿಕೊ ಎಂದು ಹೇಳಿದರು. ನಾನು ಅಮ್ಮನ ಮಾತನ್ನು ಕೇಳಿ ಕಲ್ಲಿನ ಹಾಗೆ ಅಲ್ಲೇ ನಿಂತು ಬಿಟ್ಟೆ. ನನ್ನ ಕಣ್ಣಿನಿಂದ ನೀರು ಹರಿಯತೊಡಗಿತು. ನನ್ನ ಬಾಯಿಂದ ಒಂದೇ ಒಂದು ಶಬ್ದವೂ ಹೊರಬರಲಿಲ್ಲ. ನಾನು ಓಡುತ್ತಾ ಓಡುತ್ತಾ ನನ್ನ ಗಂಡ ಕುಮಾರನ ಹತ್ತಿರ ಹೋದೆ ಮತ್ತು ಕ್ಷಮೆಯನ್ನು ಕೇಳಿದೆ. ಆಗ ನನ್ನ ಗಂಡ ಹೇಳಿದ, ನೀನು ನನ್ನ ಹತ್ತಿರ ಯಾಕೆ ಕ್ಷಮೆ ಕೇಳ್ತೀಯಾ? ನೀನು ಯಾರ ವಿಷಯದಲ್ಲಿ ಅಪರಾಧ ಮಾಡಿದ್ದೀಯೋ ಅವರ ಹತ್ತಿರ ಕ್ಷಮೆ ಕೇಳು ಎಂದರು. ನೀನು ನಿನಗೆ ಜನ್ಮ ಕೊಟ್ಟ ತಂದೆ ತಾಯಿಯಂದಿರಿಗೂ ಬೆಲೆ ಕೊಟ್ಟಿಲ್ಲ. ಅಷ್ಟೇ ಅಲ್ಲ, ನಿನ್ನ ಒಡ ಹುಟ್ಟಿದ ಅಣ್ಣನಿಗೂ ಮರ್ಯಾದೆ ಕೊಟ್ಟಿಲ್ಲ. ಕೇವಲ ಸ್ವಲ್ಪ ಚಿನ್ನ ಮತ್ತು ಒಡವೆಗೋಸ್ಕರ ಸಿಟ್ಟು ಮಾಡಿಕೊಂಡು ಅವರೊಂದಿಗೆ ಸಂಬಂಧವನ್ನು ಕಡಿದುಕೊಂಡು ತವರಿನಿಂದ ಬಂದಿದ್ದೀಯಾ. ನೀನು ಅಲ್ಲಿಂದ ಬಂದ ನಂತರ ನಿನ್ನ ತಾಯಿಯ ಆರೋಗ್ಯ ಎಷ್ಟು ಕೆಟ್ಟು ಹೋಗಿತ್ತು. ಜೊತೆಗೆ ಸೌಮ್ಯ ಅತ್ತಿಗೆಗೂ ಟೆನ್ಷನ್ನಿಂದ BP ಹೆಚ್ಚಾಗಿತ್ತು. ಅವಳನ್ನು ಸಹ ಆಸ್ಪತ್ರೆಯಲ್ಲಿ ಅಡ್ಮಿಟ್ ಮಾಡಬೇಕಾಯಿತು. ನಿನ್ನ ಅಣ್ಣ ಮನೋಜ್ನಿಗೂ ಯಾವುದೇ ಕೆಲಸದಲ್ಲೂ ಆಸಕ್ತಿ ಇರಲಿಲ್ಲ. ಇದಕ್ಕಾಗಿ ನಾನು ಅಂದುಕೊಂಡೆ ನಿನಗೆ ಹೇಗಾದರೂ ಮಾಡಿ ಬುದ್ಧಿ ಕಲಿಸಬೇಕು ಅಂತ. ಮತ್ತೆ ನೀನೇ ಹೇಳು, ನಿನಗೆ ಯಾವ ವಸ್ತುಗಳ ಕೊರತೆ ಇದೆ ಅಂತ ನೀನು ನಿನ್ನ ತವರಿನ ಹಣಕ್ಕೋಸ್ಕರ ಇಷ್ಟೆಲ್ಲ ಆಸೆ ಪಡುತ್ತೀಯಾ?
ನಿಜವಾಗಿಯೂ ನಿನಗೆ ನಿನ್ನ ಬಗ್ಗೆ ಪಶ್ಚಾತ್ತಾಪ ಉಂಟಾದರೆ ನೀನು ನಿನ್ನ ತಾಯಿಯ ಹತ್ತಿರ, ನಿನ್ನ ಅಣ್ಣ ಅತ್ತಿಗೆ ಹತ್ತಿರ ಕ್ಷಮೆ ಕೇಳು. ಅವರು ನಿನ್ನನ್ನು ಕ್ಷಮಿಸಿದರೆ ನಾವು ಯಾರು ಹೇಳು ನಿನ್ನನ್ನು ಶಿಕ್ಷಿಸಲು ಎಂದರು. ನಾನು ತಕ್ಷಣ ನನ್ನ ತಾಯಿ, ಅಣ್ಣ, ಅತ್ತಿಗೆ ಹತ್ತಿರ ಅಳುತ್ತಾ ಅಳುತ್ತಾ ಕ್ಷಮೆ ಕೇಳಿದೆ ಮತ್ತು ಹೇಳಿದೆ, ಇನ್ಯಾವತ್ತೂ ನಾನು ತವರು ಮನೆಯ ವಸ್ತುಗಳಿಗೆ ಆಸೆ ಪಡಲ್ಲ ಮತ್ತು ನನ್ನ ತವರು ಮನೆಯ ಮಹತ್ವದ ಬಗ್ಗೆಯೂ ನನಗೀಗ ಗೊತ್ತಾಯಿತು. ನಾನು ಹೀಗೆ ಹೇಳುತ್ತಿದ್ದಂತೆ ಎಲ್ಲರೂ ನನ್ನನ್ನು ತಬ್ಬಿಕೊಂಡರು ಮತ್ತು ಯಾವಾಗಲೂ ಸಂತೋಷವಾಗಿರೆಂದು ಆಶೀರ್ವದಿಸಿದರು ಮತ್ತು ಎಲ್ಲರೂ ಖುಷಿಯಿಂದ ಊಟವನ್ನು ಮಾಡಿ ತಮ್ಮ ತಮ್ಮ ಮನೆಗೆ ಹೊರಟು ಹೋದರು. ಪ್ರಿಯ ವೀಕ್ಷಕರೇ, ಈ ಕತೆ ನಿಮಗೆ ಇಷ್ಟವಾಗಿದ್ದಲ್ಲಿ ಇದಕ್ಕೊಂದು ಲೈಕ್ ಕೊಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಲು ಮರೆಯದಿರಿ. ಮುಂದಿನ ಕಥೆಯೊಂದಿಗೆ ಮತ್ತೆ ಭೇಟಿಯಾಗೋಣ. ಕತೆ ಕೇಳಿದ್ದಕ್ಕೆ ಧನ್ಯವಾದಗಳು.